ಹಲೋ, ನಮಸ್ಕಾರ. ಗೊತ್ತು, ತುಂಬಾ ಜನ ಇವಾಗ ಬೈತಾರೆ, ಮತ್ತೆ ಅದೇ ಟ್ರಾವೆಲ್ ಅಪ್ಡೇಟ್ ಕೊಡೋದು ಬಂದಿದ್ದಾರೆ ಅಂತ. ಯಾಕೆ ಬೈತಾರೆ ಅಂದ್ರೆ, ವೈ ಓನ್ಲಿ ಫಾರ್ ಗರ್ಲ್ಸ್ ಅಂತ. ಹೌದು, ನಂಗೂ ಅನ್ಸ್ತು ಬರೀ ಗರ್ಲ್ಸಿಗೆ ಯಾಕೆ ಇಡೋದು, ಗರ್ಲ್ಸಿಗೆ ಅಂತ ನಾನು ಯಾಕೆ ಇಟ್ಟೆ ಅಂತ. ಇವಾಗ ಏನ್ ಪ್ಲಾನ್ ಮಾಡಿದೀನಿ, ಆ ಟ್ರಾವೆಲ್ ವ್ಲಾಗ್ ಮಾಡುವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾಕೆ ಅಂತ. ಈಗ ಮೈಂಡ್ ಚೇಂಜ್ ಆಗಿದೆ, ಥಾಟ್ ಚೇಂಜ್ ಆಗಿದೆ. ಸೊ ಗರ್ಲ್ಸ್ ಬಾಯ್ಸ್ ಯಾರಾದ್ರೂ ಓಕೆ, ಇಂಟ್ರೆಸ್ಟೆಡ್ ಟ್ರಾವೆಲರ್ಸ್ ಬನ್ನಿ ಟ್ರಾವೆಲ್ ಮಾಡೋಣ. ಕರ್ನಾಟಕದ ಎಲ್ಲಾ ಜಿಲ್ಲೆಯಲ್ಲೂ ಟ್ರಾವೆಲ್ ಮಾಡೋಣ ಅಂತ. ಸದ್ಯಕ್ಕೆ ಮೈಸೂರು ಡಿವಿಷನ್ ಅಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಫಸ್ಟ್ ನಾವು ಬೆಂಗಳೂರಿಂದ ಮಂಡ್ಯ, ಮಂಡ್ಯದಿಂದ ಚಾಮರಾಜನಗರ್, ಚಾಮರಾಜನಗರಲ್ಲಿ ನಂಗೆ ಹೋಸ್ಟಿಂಗ್ ಅವಶ್ಯಕತೆ ಇದೆ. ನಿಮ್ಮ ಮನೇಲಿ ನಾವು ಉಳ್ಕೊಂತೀವಿ ಅಂಡ್ ಅಲ್ಲಿಂದ ನೀವು ಮತ್ತೆ ನಮ್ ಜೊತೆ ಟ್ರಾವೆಲ್ ಮಾಡಬೇಕು ಕೊಡಗು ತನಕ. ಆಮೇಲೆ ನೀವು ವಾಪಸ್ ಬರ್ಬೋದು. ಇನ್ನು ತುಂಬಾ ಟ್ವಿಸ್ಟ್ ಇದೆ. ನನ್ ಜೊತೆ ನೀವು ಈ ಟ್ರಾವೆಲಿಗೆ ಬರುವಾಗ ಒಂದ್ ಮೈಂಡ್ ಸೆಟ್ ಇರ್ಲಿ, ಈ ಟ್ರಾವೆಲ್ ಈಸಿ ಇರಲ್ಲ, ಅಡ್ವೆಂಚರಸ್ ಆಗಿರುತ್ತೆ ಅಂತ. ಅಂಥವ್ರು ಮಾತ್ರ ಬನ್ನಿ. ಮತ್ತೆ ಸ್ಪಾಟಿಗೆ ಬಂದು ಅಯ್ಯೋ ನಮಗೆ ಆಗಲ್ಲ ಇದೆಲ್ಲ ಮಾಡಕ್ಕೆ ಅಂದ್ರೆ ಕಷ್ಟ ಆಗುತ್ತೆ. ಈಗ ಆಲ್ರೆಡಿ ನನ್ನ ವ್ಲಾಗ್ಸ್ ನೀವು ನೋಡಿದೀರಾ ಹೇಗೆಲ್ಲ ಮಾಡಿದೀನಿ ಅಂತ. ಸ್ವಲ್ಪ ಅದೇ ಕಾನ್ಸೆಪ್ಟ್, ಅದರಲ್ಲೂ ಸ್ವಲ್ಪ ಚೇಂಜಸ್ ಇರುತ್ತೆ. ಸೊ ಯೋಚನೆ ಮಾಡಿ ಬನ್ನಿ. ಮೂರ್ ಜನಕ್ಕೆ ಮಾತ್ರ ಅವಕಾಶ. ಆ ಮೂರು ಜನದು ಊಟದೆಲ್ಲ ಖರ್ಚು ನಾನು ನೋಡ್ಕೊಂತೀನಿ. ಇದೊಂದು ಅವಕಾಶ ನಿಮಗೆ ಟ್ರೀಟ್ ಕೊಡ್ಲಿಕ್ಕೆ. ಸೊ ಮೂರ್ ಜನಕ್ಕೆ ನಾನು ಅವಕಾಶ ಕೊಡ್ತಾ ಇದ್ದೀನಿ ಸದ್ಯಕ್ಕೆ. ಬನ್ನಿ, ಯಾರು ಇಂಟ್ರೆಸ್ಟ್ ಇದೆ ಬನ್ನಿ. ಪ್ರತಿ ಜಿಲ್ಲೆಯಿಂದ ಮೂರ್ ಜನ ನಾವು ಟ್ರಾವೆಲ್ ಮಾಡ್ತೀವಿ ಅಂಡ್ ನಮಗೆ ಹೋಸ್ಟ್ ಮಾಡೋರು ಕೂಡ ನಮ್ಮ ಮೂರು ಜನನು ನೀವು welcome ಮಾಡಬೇಕು. ಯಾವ್ಯಾವ ಜಿಲ್ಲೆಯಲ್ಲಿ ಹೋಸ್ಟ್ ಬೇಕು ಅಂತ ನಾನು ಇಲ್ಲಿ ಟೈಪ್ ಮಾಡಿದ್ದೀನಿ. ಫಸ್ಟ್ ಮೈಸೂರು ಡಿವಿಷನ್ ಮುಗಿಸೋಣ, ಆಮೇಲೆ ಮತ್ತೆ ಬೇರೆ ಜಿಲ್ಲೆಗಳಿಗೆ ಹೋಗೋಣ ಅಂತೆ. ಸೊ ಕಾಯ್ತಾ ಇರ್ತೀನಿ, ಮೆಸೇಜ್ ಮಾಡಿ.